ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ನನ್ನ ಪಯಣ ಐತಿಹಾಸಿಕ ತಾಣಗಳ ನಗರಿ ಕೊಪ್ಪಳ. ಕೊಪ್ಪಳದ ಕೋಟೆಗೆ ನಾವಿವತ್ತು ಆಗಮನವನ್ನ ಮಾಡಿದ್ದೇವೆ. ಬನ್ನಿ, ಕೊಪ್ಪಳ ಕೋಟೆಯ ಇತಿಹಾಸವನ್ನ ಇವತ್ತು ತಿಳಿಯೋಣ.
ಸ್ನೇಹಿತರೆ, ಕರ್ನಾಟಕದ ಪ್ರಾಚೀನವಾದ ಅಭೇದ್ಯ ಕೋಟೆಗಳಲ್ಲಿ ಕೊಪ್ಪಳದ ಕೋಟೆಯು ಒಂದಾಗಿದೆ. ನಗರದ ಪಶ್ಚಿಮದಂಚಿನ ಸ್ವತಂತ್ರ ಬೆಟ್ಟವನ್ನು ಬಳಸಿಕೊಂಡು ನಿರ್ಮಿಸಿರುವಂತಹ ಗಿರಿಯನ್ನಪ್ಪಿ ನಿಂತ ದುರ್ಗವಿದು, ಗಿರಿದುರ್ಗ. ಏಳು ಸುತ್ತಿನ ಕೋಟೆ ಇದಾಗಿದ್ದು, ಶಿವಾಜಿಯ ಆಳ್ವಿಕೆಯಲ್ಲಿ ನಿರ್ಮಾಣಗೊಂಡ ಕೋಟೆ ಅಂತಲೂ ಹೇಳಲಾಗುತ್ತದೆ. ಇದು ಕೋಟೆಯ ಪ್ರಾರಂಭದ ಬಾಗಿಲು, ಅಂದರೆ ಇದು ಮುಖ್ಯ ದ್ವಾರ. ಬಹಳಷ್ಟು ಬಲಿಷ್ಠವಾದಂತಹ ಮತ್ತು ಸುಭದ್ರವಾದಂತಹ ದ್ವಾರವಾಗಿದೆ. ಕೊಪ್ಪಳದ ಈ ಕೋಟೆಯನ್ನ ಯಾರು ನಿರ್ಮಾಣ ಮಾಡಿದರು ಎಂಬುದರ ಬಗೆಗೆ ಖಚಿತವಾದಂಥ ಮಾಹಿತಿ ಇಲ್ಲ. ಆದರೆ ಈ ಕೋಟೆಯು ಸ್ವತಂತ್ರ ಹೋರಾಟದಲ್ಲಿ ಬಹಳಷ್ಟು ಮಹತ್ವದ ಪಾತ್ರವನ್ನು ವಹಿಸಿತ್ತು ಎಂದು ಹೇಳಲಾಗುತ್ತದೆ. ಈ ಕೋಟೆಯಲ್ಲಿ ಹಲವಾರು ಪರ್ಷಿಯನ್ ಶಾಸನಗಳಿದ್ದು, ಅವು ಕೋಟೆಯ ನಿರ್ಮಾಣ ಮತ್ತು ದುರಸ್ತಿಯ ಬಗೆಗೆ ತಿಳಿಸುತ್ತವೆ ಎಂದು ಹೇಳಲಾಗುತ್ತದೆ. ಇವು ಕೋಟೆಯನ್ನೇರಲು ಇರುವ ಕಿರಿದಾದ ಮೆಟ್ಟಲುಗಳು. ಶಾಸನಗಳ ಪ್ರಕಾರ 1603ರಲ್ಲಿ ಬಿಜಾಪುರದ ಎರಡನೆಯ ಇಬ್ರಾಹಿಂ ಆದಿಲ್ ಶಾನ ಅಧಿಕಾರಿಯಾದಂತಹ ಸುಲ್ತಾನ್ ಅಲಿಯು ಕೋಟೆಯ ಬಾಬ್ ಇ ಅಲಿ ಬಾಗಿಲನ್ನ ನಿರ್ಮಾಣ ಮಾಡಿದನು ಎಂದು ಹೇಳಲಾಗುತ್ತದೆ. ನಂತರ ಮತ್ತೊಬ್ಬ ಅಧಿಕಾರಿಯಾದಂತಹ ಘಾಜಿ ಖಾನನು 1609ರಲ್ಲಿ ಅರಬೋಕಿ ಮಸ್ಜಿದ್, ಅಂದರೆ ಅರಬರ ಮಸೀದಿಯನ್ನ ಕಟ್ಟಿಸಿದನು ಎಂದು ಹೇಳಲಾಗುತ್ತದೆ.
ನಂತರ 1774ರಲ್ಲಿ ಕೋಟೆ ಮರಾಠ ನಾಯಕ ಶಿವಾಜಿಯ ವಶವಾಯಿತು ಎಂದು ಹೇಳಲಾಗುತ್ತದೆ. ಅಲ್ಲಿ ದುರ್ಗಾ ಭವಾನಿ ದೇವಾಲಯವನ್ನು ನಿರ್ಮಾಣ ಮಾಡಲಾಯಿತು ಎಂದು ಕೂಡ ಹೇಳಲಾಗುತ್ತದೆ.